Hi friends, ಇಲ್ಲಿ ಅನಾಲಜಿ ರೀಸಾಲ್ವಿಂಗ್ ಟ್ರಿಕ್ ಎಂಬುದು ಒಂದು ಕ್ವಶನ್ ಇದೆ. ಇಲ್ಲಿ 4 18 ಆಗಿದೆ, 8 ಏನಾಗುತ್ತೆ ಎಂಬುದು ಇಲ್ಲಿ 4 ಆಪ್ಷನ್ ಕೊಟ್ಟಿದ್ದಾರೆ. ಇದರಲ್ಲಿ ಯಾವುದು ಎಂಬುದನ್ನು ನಾವು ಕಂಡುಹಿಡಿಯೋಣ. ಫಸ್ಟು ಇದರಲ್ಲಿರುವಂತಹ ಒಂದು ಲಾಜಿಕ್ಕನ್ನು ನಾವು ಅರ್ಥ ಮಾಡ್ಕೋಬೇಕು. ಫಸ್ಟು ಈ 4 18 ಯಾವ ಥರ ಆಗುತ್ತೆ ಎಂಬುದನ್ನು ಇದರಲ್ಲಿರುವಂತಹ ಒಂದು ಲಾಜಿಕ್ಕನ್ನು ನಾವು ಅರ್ಥ ಮಾಡಿಕೊಂಡಾಗ ಈ 8ಕ್ಕೆ ಉತ್ತರ ಏನು ಎಂಬುದನ್ನು ನಾವು ಕಂಡುಹಿಡಿಯಬಹುದು. ಸೊ ನೋಡೋಣ, ಇಲ್ಲಿ ಈ 4 ಫಸ್ಟು ನಾವು 4ನ್ನು 2ರಿಂದ ಭಾಗ ಮಾಡಿದಾಗ 2 2 4 ಆಗುತ್ತೆ. ಸೊ ಈ 4ನ್ನು 4 ಸ್ಕ್ವೇರ್ ಮಾಡಿಕೊಂಡು is equal 16 ಆಗುತ್ತೆ. 4 ಸ್ಕ್ವೇರ್ is equal 16 ಆಗುತ್ತೆ. ಸೊ ಈ 2ರಿಂದ ಭಾಗ ಆಗಿದೆ ಅಲ್ಲ, ಈ 2ನ್ನು ಇಲ್ಲಿ ಪ್ಲಸ್ ಮಾಡಿದಾಗ 16 ಪ್ಲಸ್ 2 18 ಆಗುತ್ತೆ. ಸೊ ಉತ್ತರ 18 ಈ ಥರ ಈ 4 ಆಗಿದೆ ಎಂಬುದು ನಮಗೆ ಅರ್ಥ ಆಗುತ್ತೆ. ಸೊ ಇದೇ ಥರ ಈ 8ಕ್ಕೆ ಏನು ಆನ್ಸರ್ ಬರುತ್ತೆ ಎಂಬುದನ್ನು ನೀವು ಕಾಮೆಂಟ್ ಮಾಡಿ. ಸೊ ಇಲ್ಲಿ ಕೊಟ್ಟಿರುವಂತಹ 4 ಆಪ್ಷನ್ಗಳಲ್ಲಿ ಯಾವುದು ಸರಿಯಾದ ಉತ್ತರ ಎಂಬುದನ್ನು ನೀವು ಕಾಮೆಂಟ್ ಮಾಡಿ.